ನಾವೆಲ್ಲರೂ ತುಂಬಾನೇ ಕಷ್ಟಪಟ್ಟು ಕೆಲಸ ಮಾಡ್ತೀವಿ ಅಲ್ವಾ? ಆದ್ರೂ ಅಂದ್ಕೊಂಡಿದ್ಯಾಕೋ ಕೈಗೆ ಸಿಗ್ತಾ ಇಲ್ಲ, ಯಶಸ್ಸು ದೂರನೇ ಉಳಿದಿದೆ ಅಂತ ಎಷ್ಟೋ ಸಲ ಅನ್ಸಿರುತ್ತೆ. ಇದಕ್ಕೆ ಕಾರಣ ಏನು ಅಂತ ಯೋಚನೆ ಮಾಡಿದಾಗ ಉತ್ತರ ಒಂದೇ, ಅದು ನಮ್ಮಲ್ಲಿರೋ ಏಕಾಗ್ರತೆಯ ಕೊರತೆ. ಹೌದು, ನಾವೊಂದು ಕೆಲಸದ ಮೇಲೆ ಗಮನ ಇಡಬೇಕು ಅಂತ ಪ್ರಯತ್ನ ಪಡ್ತೀವಿ. ಆದ್ರೆ ಅಷ್ಟರಲ್ಲೇ ಮೊಬೈಲಿಂದ ಒಂದು ನೋಟಿಫಿಕೇಶನ್ ಬರುತ್ತೆ, ಪಕ್ಕದಲ್ಲಿ ಯಾರೋ ಮಾತಾಡೋದು ಕೇಳಿಸುತ್ತೆ, ಅಥವಾ ನಾಳೆ ಏನಾಗುತ್ತೋ ಅನ್ನೋ ಚಿಂತೆ ಶುರುವಾಗುತ್ತೆ. ಹೀಗೆ ನಮ್ಮ ಗಮನ ಗುರಿಯಿಂದ ಬೇರೆ ಕಡೆ ಹೊರಟೋಗುತ್ತೆ. ಆದ್ರೆ ಈ ಸಮಸ್ಯೆಗೆ ಒಂದು ಪರಿಹಾರವಿದೆ. ಭಾರತದ ಒಂದು ಪುರಾತನ ಕಥೆಯಲ್ಲಿ ಏಕಾಗ್ರತೆಯನ್ನ ಹೇಗೆ ಸಾಧಿಸಬೇಕು ಅನ್ನೋದರ ಬಗ್ಗೆ ಒಂದು ಅದ್ಭುತವಾದ ಪಾಠ ಇದೆ. ಜೀವನದಲ್ಲಿ ಏನಾದರೂ ದೊಡ್ಡದು ಸಾಧಿಸಬೇಕು ಅನ್ನೋ ಪ್ರತಿಯೊಬ್ಬರಿಗೂ ಈ ಕಥೆ ಒಂದು ದಾರಿದೀಪ. ಸರಿ, ಹಾಗಾದ್ರೆ ಆ ಕಥೆ ಏನು ಅಂತ ನೋಡೋಣ. ಈ ಕಥೆಯ ನಾಯಕ ಮಹಾನ್ ಗುರು ದ್ರೋಣಾಚಾರ್ಯರು. ಅವರು ತಮ್ಮ ಶಿಷ್ಯರಾದ ಪಾಂಡವರು ಮತ್ತು ಕೌರವರಿಗೆ ಒಂದು ಕಠಿಣವಾದ ಪರೀಕ್ಷೆಯನ್ನ ಇಡ್ತಾರೆ.
ಆ ಪರೀಕ್ಷೆ ಕೇಳೋಕೆ ತುಂಬಾನೇ ಸರಳ. ಒಂದು ಎತ್ತರದ ಮರದ ಕೊಂಬೆ ಮೇಲೆ ಮರದಿಂದ ಮಾಡಿದ ಒಂದು ಹಕ್ಕಿಯನ್ನ ಇಡ್ಲಾಗಿತ್ತು. ಶಿಷ್ಯರು ಮಾಡಬೇಕಾಗಿದ್ದದ್ದು ಇಷ್ಟೇ, ಆ ಹಕ್ಕಿಯ ಕಣ್ಣಿಗೆ ಬಾಣದಿಂದ ಹೊಡಿಬೇಕು. ಆದ್ರೆ ಇದಕ್ಕೆ ಬೇಕಾಗಿದ್ದು ಅಸಾಧಾರಣವಾದ ನಿಖರತೆ.
ಗುರು ದ್ರೋಣರು ಒಬ್ಬೊಬ್ಬರಾಗಿ ಶಿಷ್ಯರನ್ನ ಕರೆಯಕ್ ಶುರು ಮಾಡ್ತಾರೆ. ಮೊದಲು ಬಂದಿದ್ದು ಹಿರಿಯನಾದ ಯುಧಿಷ್ಠಿರ. ಮೊದಲನೆಯದಾಗಿ ಧರ್ಮರಾಯ ಯುಧಿಷ್ಠಿರ ತುಂಬಾನೇ ಆತ್ಮವಿಶ್ವಾಸದಿಂದ ಮುಂದೆ ಬಂದು ತನ್ನ ಬಿಲ್ಲು ಬಾಣವನ್ನ ಕೈಗೆತ್ಕೊಂಡ.
ಆಗ ಗುರುಗಳು ಕೇಳಿದ್ರು, ಯುಧಿಷ್ಠಿರ, ನಿನಗೇನ್ ಕಾಣಿಸ್ತಿದೆ? ಅದಕ್ಕೆ ಯುಧಿಷ್ಠಿರ ತುಂಬನೇ ಪ್ರಾಮಾಣಿಕವಾಗಿ ಹೇಳಿದ, ಗುರುಗಳೇ, ನನಗೆ ಮರ ಕಾಣಿಸ್ತಿದೆ, ಆಕಾಶ, ಕೊಂಬೆಗಳು ಮತ್ತೆ ಆ ಹಕ್ಕಿ ಎಲ್ಲವೂ ಕಾಣಿಸ್ತಿದೆ.
ಈ ಉತ್ತರ ಕೇಳಿದ ತಕ್ಷಣ ದ್ರೋಣಾಚಾರ್ಯರು ಹೇಳಿದ್ರು, ಪಕ್ಕಕ್ಕೆ ಸರಿ ಯುಧಿಷ್ಠಿರ, ನಿನ್ನಿಂದ ಈ ಗುರಿಯನ್ನ ಭೇದಿಸಕ್ಕಾಗಲ್ಲ. ನೋಡಿ, ಆ ಪರೀಕ್ಷೆಯ ಗುಣಮಟ್ಟ ಎಷ್ಟೊಂದು ಉನ್ನತವಾಗಿತ್ತು ಅಂತ. ಇದರ ನಂತರ ದುರ್ಯೋಧನ, ಭೀಮ ಹೀಗೆ ಒಬ್ಬೊಬ್ಬರಾಗಿ ಶಿಷ್ಯರು ಬಂದ್ರು. ಆದರೆ ದುರದೃಷ್ಟ ಅಂದ್ರೆ ಎಲ್ಲರೂ ಒಂದೇ ಕಾರಣಕ್ಕೆ ಸೋತೋದರು. ಅವರೆಲ್ಲರೂ ಗುರಿಯನ್ನ ಬಿಟ್ಟು ಸುತ್ತಮುತ್ತಿನ ಎಲ್ಲವನ್ನೂ ನೋಡ್ತಾ ಇದ್ರು. ಕೆಲವರಿಗೆ ಮರದ ಹಣ್ಣುಗಳು ಕಂಡ್ರೆ ಇನ್ನು ಕೆಲವರಿಗೆ ಇಡೀ ಕಾಡೇ ಕಾಣಿಸ್ತಾ ಇತ್ತು. ಎಲ್ಲರೂ ಹೀಗೆ ವಿಫಲರಾದ ಮೇಲೆ ಕೊನೆಗೆ ಒಬ್ಬ ಶಿಷ್ಯ ಮುಂದೆ ಬಂದ. ಆತನೇ ಅರ್ಜುನ. ಅಲ್ಲಿ ನೆರೆದಿದ್ದ ಎಲ್ಲರಲ್ಲೂ ಒಂದು ರೀತಿಯ ಕುತೂಹಲ, ಇವನಾದ್ರೂ ಈ ಪರೀಕ್ಷೆಯಲ್ಲಿ ಗೆಲ್ತಾನಾ ಅಂತ. ಅರ್ಜುನ ತುಂಬಾನೇ ಶಾಂತವಾಗಿ ಮುಂದೆ ಬಂದ. ಅವನು ಬಿಲ್ಲನ್ನು ಎತ್ತಿದಾಗ ಅವನಿಗೆ ಸುತ್ತಲಿನ ಇಡೀ ಪ್ರಪಂಚವೇ ಮರೆತೋದಾಗಾಯಿತು. ಅವನ ಸಂಪೂರ್ಣ ಗಮನ ತನ್ನ ಗುರಿಯ ಮೇಲೆ ಮಾತ್ರ ಇತ್ತು. ಇದು ಕಥೆಯ ಒಂದು ಪ್ರಮುಖ ತಿರುವು.
ಗುರುಗಳು ಮತ್ತೆ ಅದೇ ಪ್ರಶ್ನೆಯನ್ನ ಕೇಳಿದ್ರು, ಅರ್ಜುನ, ನಿನಗೆ ಏನ್ ಕಾಣಿಸ್ತಿದೆ? ಅದಕ್ಕೆ ಅರ್ಜುನನ ಉತ್ತರ ಎಷ್ಟು ಸ್ಪಷ್ಟವಾಗಿತ್ತು ಅಂದ್ರ, ಗುರುದೇವ, ನನಗೆ ಕೇವಲ ಆ ಹಕ್ಕಿಯ ಕಣ್ಣು ಮಾತ್ರ ಕಾಣಿಸ್ತಿದೆ.
ಅರ್ಜುನನ ಏಕಾಗ್ರತೆ ಎಷ್ಟರ ಮಟ್ಟಿಗಿದೆ ಅಂತ ಪರೀಕ್ಷಿಸೋಕೆ ದ್ರೋಣಾಚಾರ್ಯರು ಮತ್ತೊಮ್ಮೆ ಕೇಳಿದ್ರು, ಹೌದಾ, ನಿನಗೆ ಮರ ಕಾಣಿಸ್ತಾ ಇಲ್ವಾ ಅಥವಾ ನಾನು ಕಾಣಿಸ್ತಾ ಇಲ್ವಾ?
ಅದಕ್ಕೆ ಅರ್ಜುನನ ಉತ್ತರ ತುಂಬಾನೇ ದೃಢವಾಗಿತ್ತು. ಇಲ್ಲ ಗುರುಗಳೇ, ಈ ಕ್ಷಣದಲ್ಲಿ ನನಗೆ ಈ ಜಗತ್ತಿನಲ್ಲಿ ಬೇರೆ ಏನೂ ಕಾಣಿಸ್ತಿಲ್ಲ. ನನ್ನ ಗುರಿ ಅಂದ್ರೆ ಆ ಹಕ್ಕಿಯ ಕಣ್ಣು ಮಾತ್ರ, ಅದು ಮಾತ್ರ ಕಾಣಿಸ್ತಾ ಇದೆ.
ಅರ್ಜುನನ ಈ ಸಂಪೂರ್ಣ ಏಕಾಗ್ರತೆಯನ್ನ ನೋಡಿ ಗುರುಗಳಿಗೆ ತುಂಬಾನೇ ಖುಷಿಯಾಯಿತು. ಅವರು ತಕ್ಷಣ ಆಜ್ಞಾಪಿಸಿದ್ರು, ಬಾಣವನ್ನು ಬಿಡೋ.
ಮತ್ತೆ ಏನಾಗ್ಬೇಕಿತ್ತೋ ಅದೇ ಆಯಿತು. ಬಾಣ ನೇರವಾಗಿ ಹಾರಿ ನಿಖರವಾಗಿ ಹಕ್ಕಿಯ ಕಣ್ಣಿಗೆ ತಾಗಿತ್ತು. ಗುರಿ ಯಶಸ್ವಿಯಾಗಿ ಭೇದಿಸಲ್ಪಟ್ಟಿತ್ತು. ಇದು ಅರ್ಜುನ್ನ ಏಕದೃಷ್ಟಿಯ ಶಕ್ತಿಯನ್ನ ಜಗತ್ತಿಗೆ ತೋರ್ಸ್ಕೊಡ್ತು.
ಹಾಗಾದ್ರೆ ಈ ಕಥೆಯಿಂದ ನಾವು ಕಲಿಬೇಕಾದ ಪಾಠವಾದ್ರೂ ಏನು? ಈ ಪ್ರಾಚೀನ ಜ್ಞಾನವನ್ನ ನಮ್ಮ ಇವತ್ತಿನ ಜೀವನಕ್ಕೆ ಹೇಗೆ ಅನ್ವಯಿಸ್ಕೊಳ್ಬೋದು? ಬನ್ನಿ, ಇದನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು ಕ್ಯಾಮ್ರಾ ಲೆನ್ಸ್ನ ಉದಾಹರಣೆ ತಗೊಳ್ಳೋಣ.
ನೋಡಿ, ನಮ್ಮ ಮನಸ್ಸು ಕೂಡ ಒಂದು ಕ್ಯಾಮ್ರಾ ಇದ್ದ ಹಾಗೆ. ಒಂದು ಒಳ್ಳೆ ಫೋಟೋ ತೆಗೆಯುವಾಗ ಕ್ಯಾಮೆರಾ ಏನ್ ಮಾಡುತ್ತೆ? ಮುಖ್ಯವಾದ ವ್ಯಕ್ತಿ ಅಥವಾ ವಸ್ತುವಿನ ಮೇಲೆ ಫೋಕಸ್ ಮಾಡಿ ಹಿನ್ನೆಲೆಯನ್ನ, ಅಂದ್ರೆ ಬ್ಯಾಕ್ಗ್ರೌಂಡನ್ನ ಮಸುಗೊಳಿಸುತ್ತೆ ಅಲ್ವಾ? ಹಾಗೆಯೇ ನಾವು ನಮ್ಮ ಗುರಿಯ ಮೇಲೆ ಗಮನ ಹರಿಸಿದಾಗ ಸುತ್ತಮುತ್ತಲಿನ ಅನಗತ್ಯ ವಿಷಯಗಳನ್ನ ಬದಿಗೊತ್ತಲು ಕಲಿಬೇಕು.
ಹಾಗಾದ್ರೆ ಈ ರೀತಿಯ ಒಂದು ಅದ್ಭುತವಾದ ಏಕಾಗ್ರತೆಯನ್ನ ಸಾಧಿಸೋದು ಹೇಗೆ? ಬನ್ನಿ, ಮೂರು ಸರಳ ಹಂತಗಳನ್ನು ನೋಡೋಣ. ಮೊದಲನೆಯದು, ಗೊಂದಲಗಳನ್ನ ದೂರ ಮಾಡಿ. ಅಂದ್ರೆ ಕೆಲ್ಸ ಮಾಡುವಾಗ ಮೊಬೈಲನ್ನ ದೂರ ಇಡೋದು, ಅನಗತ್ಯ ಮಾತುಕತೆಗಳನ್ನ ತಪ್ಪಿಸೋದು, ಇವೆಲ್ಲವೂ ನಮ್ಮ ಗಮನವನ್ನ ಚದುರಿಸುವ ಕೊಂಬೆಗಳನ್ನ ಕತ್ತರಿಸಿದ ಹಾಗೆ. ಎರಡನೆಯದಾಗಿ, ಒಂದು ಸೂಕ್ಷ್ಮ ಗುರಿಯನ್ನ ನಿರ್ಧರಿಸಿ. ಅಂದ್ರೆ ದೊಡ್ಡ ಗುರಿಯನ್ನ ನೋಡಿ ಭಯಪಡುವ ಬದಲು ಅದನ್ನ ಚಿಕ್ಕ ಚಿಕ್ಕ ಭಾಗಗಳಾಗಿ ವಿಂಗಡಿಸಿ. ಅರ್ಜುನ ಇಡೀ ಹಕ್ಕಿಯನ್ನ ನೋಡದೆ ಕೇವಲ ಅದರ ಕಣ್ಣಿನ ಮೇಲೆ ಗಮನ ಇಟ್ಟ ಹಾಗೆ ನಾವು ಮುಂದಿನ ಒಂದು ಹೆಜ್ಜೆಯ ಮೇಲೆ ಮಾತ್ರ ಗಮನ ಇಡಬೇಕು. ಇನ್ನು ಮೂರನೇ ಮತ್ತು ಅತೀ ಮುಖ್ಯವಾದ ಅಂಶ ಅಂದ್ರೆ ಅಭ್ಯಾಸ ಮತ್ತು ನಂಬಿಕೆ. ಏಕಾಗ್ರತೆ ಅನ್ನೋದು ಒಂದೇ ದಿನದಲ್ಲಿ ಬರುವ ಮ್ಯಾಜಿಕ್ ಅಲ್ಲ, ಅದು ನಿರಂತರ ಅಭ್ಯಾಸದಿಂದ ಬರುವ ಒಂದು ಕೌಶಲ್ಯ. ಈ ಪ್ರಕ್ರಿಯೆ ಮೇಲೆ ನಂಬಿಕೆ ಇಡೋದು ತುಂಬಾನೇ ಮುಖ್ಯ.
ಈಗ ಈ ಪಾಠವನ್ನ ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳುವ ಸಮಯ. ಒಂದು ಕ್ಷಣ ಯೋಚನೆ ಮಾಡೋಣ ಬನ್ನಿ.
ಈ ಪ್ರಶ್ನೆಯನ್ನ ನಾವೆಲ್ಲರೂ ನಮ್ಮನ್ನ ನಾವೇ ಕೇಳ್ಕೊಳ್ಬೇಕು. ನಮ್ಮ ದಿನನಿತ್ಯದ ಜೀವನದಲ್ಲಿ ನಮ್ಮ ಗಮನ ಮರದ ಮೇಲೆ ಇದೆಯಾ, ಅಂದ್ರೆ ಅಪ್ರಸ್ತುತ ವಿಷಯಗಳ ಮೇಲೆ, ಅಥವಾ ಹಕ್ಕಿಯ ಕಣ್ಣಿನ ಮೇಲಿದೆಯಾ, ಅಂದ್ರೆ ನಮ್ಮ ನಿಜವಾದ ಗುರಿಯ ಮೇಲೆ?
ನೆನ್ಪಿಡಿ, ನಮ್ಮ ಗಮನ ಯಾವಾಗ ಸ್ಫಟಿಕದಷ್ಟು ಸ್ಪಷ್ಟವಾಗಿರುತ್ತದೆಯೋ ಆಗ ಜಗತ್ತಿನ ಯಾವ ಶಕ್ತಿಯೂ ನಮ್ಮನ್ನ ಯಶಸ್ಸು ಸಾಧಿಸುವುದರಿಂದ ತಡೆಯಲು ಸಾಧ್ಯವೇ ಇಲ್ಲ. ಇದುವೇ ಅರ್ಜುನನ ಕಥೆಯ ಸಾರಾಂಶ ಮತ್ತು ನಮ್ಮೆಲ್ಲರಿಗೂ ಇರುವ ಪಾಠ.